ನಮಸ್ಕಾರ. jurisprudence ಕೊನೆಯ ಘಟಕದಲ್ಲಿದ್ದೀವಿ ನಾವು. ಇದರಲ್ಲಿ ಅನೇಕ ಟಾಟ್ ಲಾನ ಕಾನ್ಸೆಪ್ಟ್ಗಳನ್ನು ಈ ಸಿಲೆಬಸ್ನಲ್ಲಿ ಅಳವಡಿಸಲಾಗಿದೆ. ನಿಮಗೆ ನಾನು Actus non facit reum nisi mens rea ಬಗ್ಗೆ ಹಿಂದಿನ ಹಿಂದಿನ ಕೆಲವು ವಿಡಿಯೋಗಳನ್ನು ರೆಫರ್ ಮಾಡಿದ್ದೀನಿ. ಆದರೆ ಇದಕ್ಕೆ ಸ್ಪೆಸಿಫಿಕ್ ಆಗಿ ಶಾರ್ಟ್ ನೋಟ್ಸ್ನ ಕೇಳಿದಂತಹ ಅನೇಕ ಸಂದರ್ಭಗಳನ್ನು ನೋಡಿರುವುದರಿಂದ ನಾನು ಇವತ್ತು ನಿಮಗೆ ಈ ಒಂದು ಅಂದರೆ actus actus non facit reum nisi mens rea ಅಂದರೆ ಏನು ಅಂತಕ್ಕಂಥದ್ದನ್ನು ಇವತ್ತು ಸ್ವಲ್ಪ ವಿವರವಾಗಿ ಚರ್ಚೆ ಮಾಡ್ತೀನಿ. ಇದು ನಿಮಗೆ ಶಾರ್ಟ್ ನೋಟ್ ಮತ್ತು ಲಾಂಗ್ ಆನ್ಸರ್ ಕ್ವಶನ್ಗಳನ್ನು ಉತ್ತರಿಸಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥ ಉದ್ದೇಶವಿಟ್ಕೊಂಡು ನಾನು ಈ ಒಂದು ಪಾಠವನ್ನು ಮಾಡ್ತಾ ಇದ್ದೀನಿ. Okay, see, in criminal jurisprudence there are two things. One is actus reus, then another one is mens rea. Mens rea. See, the criminal jurisprudence is mainly founded on these two concepts. ನಮ್ಮ ಕ್ರಿಮಿನಲ್ ನ್ಯಾಯಶಾಸ್ತ್ರ ಏನು ಹೇಳ್ತದೆ ಅಂತಂದರೆ, ಕೆಟ್ಟ ಮನಸ್ಸಿನಿಂದ ಮಾಡದೇ ಇರತಕ್ಕಂತಹ ಯಾವುದೇ ಕೃತಿ ಇದೆಯಲ್ಲ, ಅದು ಅಪರಾಧ ಅಲ್ಲ ಅನ್ನುತ್ತೆ. ಅಂದರೆ ಯಾವುದೇ ಒಂದು ಕೃತಿಯನ್ನು ಮಾಡಿದಾಗ, ತಪ್ಪನ್ನು ಮಾಡಿದಾಗ, ಆ ತಪ್ಪನ್ನು ಮಾಡಿದಂತಹ ವ್ಯಕ್ತಿ ಉದ್ದೇಶಪೂರ್ವಕವಾಗಿ ದುರುದ್ದೇಶದಿಂದ ಆ ತಪ್ಪನ್ನು ಮಾಡಿದ್ದಾನೆ ಅನ್ನುವುದು ಈ ದಂಡನೀಯ ಅಪರಾಧ ಮೂಲಭೂತವಾದಂತಹ ಒಂದು ತತ್ವ. An act does not make a person guilty. ನೋಡಿ, an act does not make a person guilty unless the mind is also guilty. Unless the mind is also guilty. ಒಬ್ಬ ವ್ಯಕ್ತಿಯನ್ನು ತಪ್ಪು ಮಾಡಿದಾನೆ ಅಂತ ನಾವು ಹೇಳಬೇಕು ಅಂತಂದರೆ ಆ ತಪ್ಪು ಅವನ ಮನಸ್ಸಿನ ಉದ್ದೇಶದಲ್ಲಿಯೂ ಇರಬೇಕು. ಕೃತ್ಯ ಮಾತ್ರದಿಂದ ವ್ಯಕ್ತಿ ಅಪರಾಧಿಯಾಗುವುದಿಲ್ಲ. ಕೃತ್ಯ ಮಾತ್ರದಿಂದ ವ್ಯಕ್ತಿ ಅಪರಾಧಿಯಾಗುವುದಿಲ್ಲ. ಆತನ ಮನಸ್ಸಿನಲ್ಲಿ ಮನಸ್ಸಿನಲ್ಲಿ ದುರುದ್ದೇಶ ಇದ್ದಾಗ ಮಾತ್ರ ಅವನು ಅಪರಾಧಿ ಎನ್ನುವುದನ್ನು ಈ ಡಾಕ್ಟ್ರಿನ್ ಹೇಳುತ್ತೆ. That is actus non facit Reum nisi mens sit rea ಅಂತೇಳಿ ಹೇಳುತ್ತೆ. ನಿಮ್ಗೆ I P ಸಿನಲ್ಲಿ ಇದನ್ನೇ ಕಲಿಸ್ತಾರೆ. Same thing I am repeating here. This maxim is the fundamental principle of criminal law. ಇದನ್ನೇ ಹೇಳಿದೆ ನಾನು. It stresses that both guilty act and guilty mind are necessary for constituting a crime. ಒಂದು ಕೃತ್ಯ ಏನಾಗಬೇಕು? ಕೆವಲ ಕೃತ್ಯ ಸಾಕಾಗುವುದಿಲ್ಲ, ಮನುಷ್ಯನ ದುರ್ದೇ ಮನಸ್ಸಿನ ದುರುದ್ದೇಶವೂ ಇರಬೇಕು. ಒಂದು ತಪ್ಪು ದಂಡನೀಯ ಅಪರಾಧ ಆಗಬೇಕು ಅಂತಂದರೆ mens rea is very much important. But this is a old criminal jurisprudence. In modern law there are exceptions also for this. That also we have to look at. ಈ ಒಂದು ಮ್ಯಾಕ್ಸಿಮ್ನ ಅರ್ಥವನ್ನು ನಾನು ನಿಮ್ಗೆ ಹೇಳಿದ್ದೀನಿ. See, this is originated, historical ಡೆವಲಪ್ಮೆಂಟನ್ನು ನಾವು ನೋಡೋದಾದರೆ, this is originated through Roman law, where intention was important. They were completely dependent on the intention. Intention ತಪ್ಪು ಇತ್ತು ಅಂದರೆ, ಅಂದರೆ ದುರುದ್ದೇಶದ ಇತ್ತು ಅಂದರೆ, ದುರುದ್ದೇಶ ಇತ್ತು ಅಂದರೆ ಆವಾಗ ಲಯಬಿಲಿಟಿ ಇದ್ದೇ ಇದೆ, ಅವನು ಜವಾಬ್ದಾರ ಅಂತ. Adopted in English common law, then it was followed in English common law. Judges insisted that mens rea for criminal guilt. ಒಂದು ದಂಡನೀಯ ತಪ್ಪು ಆಗಬೇಕು ಅಂತಂದರೆ, ಕ್ರಿಮಿನಲ್ ಅಪರಾಧ ಆಗಬೇಕು ಅಂತಂದರೆ ಅದರಲ್ಲಿ ದುಷ್ಟ ಮನಸ್ಸು ಇರಬೇಕು ಅಂತಕ್ಕಂಥದ್ದನ್ನು ಇಂಗ್ಲೀಷರು ಅದನ್ನು ಆ ತತ್ವವನ್ನು ಒಪ್ಕೊಳ್ತಾ ಬಂದರು. The maxim become universal principle in most systems. Roman ಕಾಲದಿಂದ ಹಿಡ್ಕೊಂಡು ಇಂಗ್ಲೀಷರ ಕಾಮನ್ ಲಾ ಹಿಡ್ಕೊಂಡು ಇವತ್ತಿನ ದಿವಸವೂ ಕೂಡ ನಾವು ಈ ಒಂದು ಮೆನ್ಸ್ರಿಯಾಗೆ ಬಹಳ ಮಹತ್ವವನ್ನು ಕೊಡ್ತೀವಿ ಅಂತಕ್ಕಂಥದ್ದನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಏನೇನು components of this mag criminal offence? Number one is actus reus, the physical element of crime. The physical element of crime. ಉದಾಹರಣೆ ಅಸಾಲ್ಟು, ಥೆಫ್ಟು, ಕಳ್ಳತನ, ಓಕೆ, ಹೊಡೆದಾಟ, ಹೊಡೆಯುವುದು ಅಥವಾ ಮರ್ಡರ್ ಮಾಡುವುದು, ಇವೆಲ್ಲ ಆ್ಯಕ್ಷನ್ಸು. ಸುಮ್ಮನೆ ಯಾರನ್ನ ಮರ್ಡರ್ ಮಾಡೋದಿಲ್ಲ. ಅವನು ಮರ್ಡರ್ ಮಾಡಬೇಕು, ಅವನು ಹೊಡಿಬೇಕು, ಕಳ್ಳತನ ಮಾಡಬೇಕು ಅಂಥೇಳಿ ಅಂದರೆ ನಮ್ಮ ಹತ್ರ ಆ ದುಷ್ಟ ಮನಸ್ಸಿರಬೇಕು. Mens rea, the mental element such as intention. Mens ರಿಯಾನಲ್ಲಿ ಇವೆಲ್ಲ ಬರ್ತವೆ. ಇಂಟೆನ್ಷನ್, ನಾಲೆಜ್, ರೆಕ್ಲೆಸ್ನೆಸ್, ನೆಗ್ಲಿಜೆನ್ಸ್, ಇವೆಲ್ಲವೂ ಮೆನ್ಸ್ರಿಯಾ.
ಮೆನ್ಸ್ ನೋಡಿ, ಕಾಳಜಿ ತಗೋಬೇಕು ಅಂತಿರುತ್ತೆ, ಏ ಬಿಡು ಮಾರಾಯ, ಅದು ನೆಗ್ಲಿಜೆನ್ಸ್, ನಿರ್ಲಕ್ಷ್ಯ. ರೆಕ್ಲೆಸ್ನೆಸ್, ಹೆಂಗೆ ಬೇಕಂಗಿರೋದು, ವಿದೌಟ್ ಡಿಸಿಪ್ಲಿನ್. ನಾಲೆಜ್, ಎಲ್ಲ ಗೊತ್ತಿರೋದು, ಇವನು ಹೊಡೆದ್ರೆ ಚಾಕು ಹಾಕಿದರೆ ಏನಾಗುತ್ತೆ ಇವನಿಗಂತ ನಮಗೆ ಗೊತ್ತಿರೋದು, ಅದು then ಉದ್ದೇಶ. ಇವೆಲ್ಲವನ್ನು ಸೇರಿಸಿ ನಾವು ಮೆನ್ಸ್ರಿಯಾ ಅಂತೀವಿ. Both must combine, both must combine. Without mens rea there is usually no crime, there is usually no crime. Normally criminal ಲಾನ ನಾವು ಕಲಿಬೇಕಾದ್ರೆ we have we will make them part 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 like this and learn, and each word is very very important ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. Then applications, ಇದನ್ನು ನಾವು ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ ಅಂದರೆ ಈ ಮ್ಯಾಕ್ಸಿಮನ್ನು ಮೆನ್ಸ್ ರಿಯಾನ ನಾವು ಎಲ್ಲಿ ಯೂಸ್ ಮಾಡ್ತೀವಿ ಅನ್ನೋದು ಬಹಳ important. Used to differentiate between the crime from accident. Crime from accident ನೆನ್ಪಿಟ್ಕೊಳ್ಳಿ. ಈಗ ಒಬ್ಬ ಲಾರಿಯವನು, ಲಾರಿ ಡ್ರೈವರು ಬೇಕು ಅಂತಾನೆ ಸಿಟ್ಟಿನಿಂದ ಏನು ಮಾಡ್ತಾನೆ, ಒಬ್ಬ ವ್ಯಕ್ತಿನ ಮೇಲೆ ಲಾರಿ ಹಾಯಿಸ್ತಾನೆ. There he has got a mental intention or mens rea. ಅವನ ದುರುದ್ದೇಶ, ಮಾನಸಿಕ ದುರುದ್ದೇಶದಿಂದ ಅವನೇನು ಮಾಡ್ತಾನೆ, ಲಾರಿ ಇನ್ನೊಬ್ಬನ ಮೇಲೆ ಓಡಿಸ್ತಾನೆ. Okay, here crime is there. For example, there is one more situation where ಆ ಲಾರಿ ಬ್ರೇಕ್ ಡೌನ್ ಆಗಿಬಿಟ್ಟಿರುತ್ತೆ, ಬ್ರೇಕ್ ಫೇಲ್ ಆಗಿಬಿಟ್ಟಿರುತ್ತೆ. ಆವಾಗ ಅವನು ಸ್ಪೀಡಲ್ಲಿರ್ತಾನೆ, ಏನು ಮಾಡಿದ್ರೂ ನಿಲ್ಸೋಕೆ ಆಗಲ್ಲ. ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಆಕಸ್ಮಿಕ ಸಂಘ ಸಂಭವಿಸುತ್ತದೆ, ಅಪಘಾತ ಅಥವಾ ಆಕಸ್ಮಿಕ ಅಂತ ಹೇಳ್ಬೋದು ನಾವು, ಅದು ಸಂಭವಿಸ್ತದೆ. ಆವಾಗ ಅಲ್ಲಿ ಮೆನ್ಸ್ ರಿಯಾ ಇರೋದಿಲ್ಲ, ಅಲ್ಲಿ ಮೆನ್ಸ್ ರಿಯಾ ಮೆಂಟಲ್ ಎಲಿಮೆಂಟಲ್ಲಿ ಇರುವುದಿಲ್ಲ. ಆಕಸ್ಮಿಕಗಳನ್ನು ಇದು ನಾವು ಮೆನ್ಸ್ ರಿಯಾದಿಂದ ನಾವೇನು ಮಾಡ್ತೀವಿ, ಅಪರಾಧ ಯಾವುದು ಆಕಸ್ಮಿಕ ಯಾವುದು ಅನ್ನೋದನ್ನು ಗುರುತಿಸಲಿಕ್ಕೆ ನಾವು ಮೆನ್ಸ್ ರಿಯಾ ಯೂಸ್ ಮಾಡ್ತೀವಿ. Important in criminal trials to prove intention. ಅದಕ್ಕೆ ಕ್ರಿಮಿನಲ್ ಟ್ರಯಲ್ ಎಲ್ಲಿ ನಡೆಯುತ್ತೆ? ನಿಮ್ಮ ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ಕ್ರಿಮಿನಲ್ ಟ್ರಯಲ್ ನಡೆಯುತ್ತಲ್ವಾ, ಅಥವಾ ಸೆಷನ್ಸ್ ಕೋರ್ಟಲ್ಲಿ ಟ್ರಯಲ್ ಎಲ್ಲ ನಡೆಯುತ್ತಲ್ಲ, ಆವಾಗ ನೀವು ಅತಿ ಪ್ರಮುಖವಾಗಿ ಪ್ರೂವ್ ಮಾಡಬೇಕಾಗಿರೋದು, ಪ್ರತಿಪಾದಿಸಬೇಕಾಗಿರೋದು ಅವನ ಉದ್ದೇಶ. That is very very important. However in some statutes ನೋಡಿ, ಈ ಮೆನ್ಸ್ರಿಯಾನ ನಾವು ಕೆಲವು ಸಂದರ್ಭದಲ್ಲಿ ಯೂಸ್ ಮಾಡಲ್ಲ. Number one, strict liability. Strict liability, Ryland versus Fletcher. ಅಲ್ಲಿ ಅವನ ಉದ್ದೇಶ ಪಕ್ಕದ ಹೊಲಕ್ಕೆ ನೀರು ಹಾದು ಅವನು ಮೈನ್ಸ್ ಹಾಳಾಗಬೇಕು ಅಂತಲ್ಲ, ಅದೇನಿರಲಿಲ್ಲ. He's but even then he was made responsible. That doctrine ಇದು ಎಕ್ಸೆಪ್ಷನ್. ಈ ಯಾವುದು ನಮ್ಮ doctrine, what is our doctrine? The doctrine is actus non facit reum nisi mens rea ಅಂತಕ್ಕಂಥದ್ದು ಏನಿದೆಯಲ್ಲ, ಈ ಡಾಕ್ಟ್ರಿನ್ಗೆ ಸ್ಟ್ರಿಕ್ಟ್ ಲಯಬಿಲಿಟಿ ಇದೆಯಲ್ಲ, ಅದು ಒಂದು ಅಪವಾದ. That is an exception. Exception ಅಪವಾದ, ಇದೊಂದು ಅಪವಾದ number one. Then public health offences, example public health, traffic rules. Public health ವಿಷಯದಲ್ಲಿ ನೀವು ನಿಮ್ಮ ಉದ್ದೇಶ ಏನು ಕೆಟ್ಟದ್ದಿರೋದಿಲ್ಲ, ಆದರೂ ನೀವು ನಿಮ್ಮ ಕಸ ತೊಗೊಂಡೋಗಿ ನಿಮ್ಮ ಪಕ್ಕದ ಮನೆಯವ್ರ ಮನೆ ಮುಂದೆ ಎಸೆಯೋದು, ಅಲ್ಲೇನು ದುರುದ್ದೇಶ ಇರಲ್ಲ, ನಮ್ಮ ಮನೆ ಕ್ಲೀನ್ ಆಗಿರ್ಬೇಕಪ್ಪ ಅಂತಕ್ಕಂಥದ್ದು. Traffic rules, to follow traffic rules. ನೀವು ಇನ್ನೊಬ್ಬರನ್ನ ಸಾಯಿಸ್ಬೇಕಂತ ಹೇಳಿ ಟ್ರಾಫಿಕ್ ರೂಲ್ ವೈಲೇಟ್ ಮಾಡಲ್ಲ, ಅಲ್ಲಿ ಮೆನ್ಸ್ರಿಯಾ ಏನಿರಲ್ಲ, ಅರ್ಜೆಂಟ್ ಹೋಗ್ಬೇಕಾಗಿರುತ್ತೆ. Okay, but in such situations this is not applicable, this is not applicable. Okay, that is the meaning of it. ಅಪರಾಧ ಮತ್ತು ಆಕಸ್ಮಿಕಗಳನ್ನು ವಿವರಿಸಲು ಇದು ಬಳಸಲಾಗುತ್ತದೆ. ಆದರೆ ಕಠಿಣ ಹೊಣೆಗಾರಿಕೆ ಅಥವಾ ಅಪ ದುರುದ್ದೇಶದ ಇಲ್ಲದ ವಿಷಯದಲ್ಲಿ ಇದನ್ನು ನಾವು ಅನ್ವಯಿಸೋದಿಲ್ಲ. That is the meaning of this application of this doctrine. Then landmark cases, ಇದಕ್ಕೆ ಸಂಬಂಧಪಟ್ಟಂತೆ ಈ ಒಂದೆರಡು ಕೇಸ್ಗಳನ್ನು ನೀವು ಬರೀಬೇಕಾಗ್ತದೆ. ಅಂದರೆ ಮೆನ್ಸ್ರಿಯಾ ಎಷ್ಟು ಇಂಪಾರ್ಟೆಂಟು ಅನ್ನೋದನ್ನು ಈ ಪ್ರಕರಣದಲ್ಲಿ ನೋಡಿ. ಆರ್ ವರ್ಸಸ್ ಟಾಲ್ಸನ್, ಇದು ಒಂದು ಮದುವೆ ಪ್ರಕರಣ. A woman remarried thinking her husband was dead. ಆಮೇಲೆ ಬಂದ್ಬಿಡ್ತಾನವ, ನಾನು ಇದ್ದೀನಿ ಅಂತ. ಒಬ್ಬ ಹೆಣ್ಮಗಳು ಏನು ಮಾಡ್ತಾಳೆ, ಟಾಲ್ಸನ್ ಅಂತಕ್ಕಂಥ ಹೆಣ್ಮಗಳು ಗಂಡ ನಾಪತ್ತೆ ಆಗ್ಬಿಟ್ಟಿರ್ತಾನೆ, ಅವ್ನು ಸಿಗೋದೇ ಇಲ್ಲ, ಐದು ವರ್ಷ ತನಕ ಸಿಗಲ್ಲ, ಐದು ವರ್ಷ ತನಕ ಸಿಗಲ್ಲ. ಆವಾಗ ಅವಳು ಸ್ಟ್ರಾಂಗ್ ಬಿಲೀಫು, ಇಲ್ಲ ನನ್ನ ಗಂಡ ಬರಲ್ಲ ಇನ್ಮೇಲೆ, ಏನು ಮಾಡೋಕ್ಕಾಗಲ್ಲ ಅಂಥೇಳಿ ಮತ್ತೊಬ್ಬನ ಮದುವೆ ಆಗ್ತಾಳೆ. ಆಮೇಲೆ ಅವನು ಬಂದ್ಬಿಡ್ತಾನೆ. Was he guilty of bigamy without guilty intention? Court held no liability as there was no mens rea, as there was no mens rea. ಅವಳು ದುರುದ್ದೇಶದಿಂದ ಇನ್ನೊಬ್ಬನ ಮದುವೆ ಆಗಲಿಲ್ಲ, ಗಂಡ ಸತ್ತೇ ಹೋಗ್ಯವನೇ ಅಂತ ಮದುವೆ ಆಗಿದ್ದಾಳೆ ಅಂಥೇಳಿ ಈ ಪ್ರಕರಣದಲ್ಲಿ ಏನಾಗುತ್ತೆ, ಅವಳ ಮೇಲೆ ಬೈಗಮಿ ಅಫೆನ್ಸ್ ಬರೋದಿಲ್ಲ. ಬೈಗಮಿ ಅಫೆನ್ಸ್ ಅಂದರೆ ದ್ವಿಪತ್ನಿತ್ವ, ದ್ವಿಪತ್ನಿತ್ವದ ಅಪರಾಧ ಅವಳ ಮೇಲೆ ಹೊರಿಸಲಾಗುವುದಿಲ್ಲ ಅಂತಕ್ಕಂಥದ್ದು. ಇದು ಒಂದು ಮೆನ್ಸ್ ರಿಯಾಕ್ಕೆ ಸಂಬಂಧಪಟ್ಟಂಥ ಲ್ಯಾಂಡ್ಮಾರ್ಕ್ ಕೇಸು, ತುಂಬ ಹಳೆಯ case, eighteen eighty nine, right. Then State of Maharashtra versus Mayor Hans George. Facts: a foreigner brought gold into India via violating FERA, Foreign Exchange Regulation Act. Foreign Exchange Regulation Act. ನನಗೆ ಕಾನೂನಾಗ ಗೊತ್ತಿಲ್ಲ ಅನ್ನೋ, ನಂಗೆ ಗೊತ್ತಿರಲಿಲ್ಲ ಸಾರ್, ಸುಮ್ಮನೆ ತಂದುಬಿಟ್ಟಿದ್ದೀನಿ ನಾನು.
ಅಂಥೇಳಿ ಅವನು, right? He was ignorance of law. Ignorance of law is not excuse. ಇಲ್ಲಿ ನಿಮಗೆ ಮೆನ್ಸ್ರಿಯ ಬೇಕಾಗಿಲ್ಲ, ಇಲ್ಲಿ ನಿಮಗೆ ಮೆನ್ಸ್ರಿಯ ಬೇಕಾಗಿಲ್ಲ. ನೀವು ಅಲ್ಲಿಂದ ಗೂಡ್ಸ್ ತರಬೇಕಂತಂದ್ರೆ ನೀವು ಕಸ್ಟಮ್ ಪೇ ಮಾಡೇ ತರಬೇಕು, ವ್ಯಾಲಿಡ್ ರೆಸೀಟ್ ಇರಬೇಕು ಅಂದ್ರೆ ನೀವು ತರ್ಬೋದು, ಇಲ್ಲ ಅಂದ್ರೆ ಅದು ಸ್ಮಗಲ್ಡ್ ಗೂಡ್ಸ್ ಅಂತ ಆಗುತ್ತೆ. ಸೊ ಇಲ್ಲಿಯೂ ಕೂಡ ಮೆನ್ಸ್ರಿಯಾ ಅವಶ್ಯಕತೆ ಇಲ್ಲ. In economic offences strict liability is applied. ಚಿನ್ನವನ್ನು ಕಾನೂನು ಉಲ್ಲಂಘಿಸಿ ತಂದ ವಿದೇಶಿಗನಿಗೆ ದುರುದ್ದೇಶ ಸ್ಥಾಪಿತ ಆಗತ್ತಿದ್ದರೂ ಹೊಣೆಗಾರಿಕೆ ಬಂತು. ಅವನ ದುರುದ್ದೇಶ ಇಲ್ಲ ಅಂತಂದ್ರೂ ಕೂಡ ಕೆಲವೊಂದು ರೂಲ್ಸ್ ಇದ್ದಾಗ ಅವನು ನಾವು ಫಾಲೋ ಮಾಡಲೇಬೇಕು ಅಂತಕ್ಕಂಥದ್ದನ್ನು ನಾವು ಈ ಪ್ರಕರಣದಲ್ಲಿ ನೋಡ್ಬೋದು. Then another case, R versus Prince. ಇದು ಹೆಂಗೆ ಅಂತಂದರೆ, ಹುಡುಗಿಗೆ ಹದಿನೆಂಟು ವರ್ಷ ಆಗಿತ್ತು ಅಂತ ತಿಳ್ಕೊಂಡಿದ್ದೆ ನಾನು ಅಂತ, ಹುಡುಗಿಗೆ ಹದಿನೆಂಟು ವರ್ಷ ಆಗಿತ್ತು ಅಂತ ಹೇಳಿ ತಿಳ್ಕೊಂಡಿದ್ದೆ ನಾನು. ನೋಡಿ, accused took a girl below sixteen though he believed her to be above eighteen. He believed her to be above eighteen. ಇಲ್ಲ ಹದಿನೆಂಟು ವರ್ಷ ಆಗಿಬಿಟ್ಟಿದೆ ಅಂತ ಹೇಳಿ ಹುಡುಗಿನ ಓಡಿಸ್ಕೊಂಡು ಹೋಗಿದ್ದ ಅವನು. Convicted. Mens rea not required for protection laws. What are protection laws? A sexual intercourse with a minor girl, minor girl is an offence. It is considered as rape, even though it is consented. Even though it is consented. ಸಹಮತಿಯಿಂದ ಮಾಡಿದಂತಹ ಏನು ಸಂಭೋಗ ಇದೆಯಲ್ಲ, ಅದು ಕೂಡ ಅಪರಾಧ. ಯಾವಾಗ? If the girl is minor, if the girl is minor. ಅದೇ ಥರದ ಕೇಸ್ ಇದು, R versus Prince case, eighteen seventy five. ಇವತ್ತಿಗೂ ಇದೇ ಕಾನೂನು ಅಪ್ಲೈ ಆಗುತ್ತೆ ನಮಗೆ. ಹದಿನಾರಕ್ಕಿಂತ ಕಡಿಮೆ ವಯಸ್ಸಿನ ಹುಡುಗಿಯನ್ನು ಕರೆದೊಯ್ದವನಿಗೆ ತಪ್ಪು ಉದ್ದೇಶ ಇರದಿದ್ದರೂ ಅಪರಾಧ ಎಂದು ಎಣಿಸಲಾಗಿತ್ತು. ಅವನು ತಿಳ್ಕೊಂಡಿದ್ದ, ಹುಡುಗಿ ಕಟ್ಟು ಮಸ್ತಾಗಿದ್ಲು, ಎತ್ತರ ಇದ್ಲು, ಏ ಹದಿನೆಂಟು ವರ್ಷ ಆಗಿದೆ ಅಂತ ತಿಳ್ಕೊಂಡಿದ್ದ. But the fact was she was below eighteen. ಈ ಕೇಸು ಅಂದರೆ ಮೆನ್ಸ್ರಿಯಾದ ಮಹತ್ವವನ್ನು ಈ ಮೂರು ಕೇಸ್ಗಳು ನಮ್ಗೆ ಹೇಳ್ತವೆ. ಇನ್ನೂ ಒಂದು ಕೇಸ್ ಇದೆ, ಆರ್ ವರ್ಸಸ್ ಕನಿಂಗ್ಹಾಮ್. ನೀವು ಒಂದು ಎರಡು ಕೇಸ್ ನೆನ್ಪಿಟ್ಕೊಂಡು ಬರೆದ್ರೆ ಸಾಕೆಲ್ಲ ಬರೀಬೇಕಂತೇನಿಲ್ಲ, but I have taken all the cases. Accused removed gas meter causing leakage in the that endangered life. ನೋಡಿ, ಯಾವುದೋ ಒಂದು ಇಕ್ವಿಪ್ಮೆಂಟಿನ ಮೀಟರ್ನ ರಿಮೂವ್ ಮಾಡಿದ್ದ. ಆ ಮೀಟರ್ನ ರಿಮೂವ್ ಮಾಡಿದ್ರೆ ಅಲ್ಲಿ ಲೀಕೇಜ್ ಸ್ಟಾರ್ಟ್ ಆಯಿತು. ಆವಾಗ it is treated as negligence. ಇದಕ್ಕೂ ಮೆನ್ಸ್ರಿಯಾದ ಅವಶ್ಯಕತೆ ಇಲ್ಲ. ಇಂಥ ಸಂದರ್ಭಗಳಲ್ಲಿ ಮೆನ್ಸ್ರಿಯಾ ಬೇಡ ಅಂತ. ನಿರ್ಲಕ್ಷ್ಯವೂ ಇಲ್ಲೇನಾಗುತ್ತೆ, ನಿರ್ಲಕ್ಷ್ಯ ಕೂಡ ಅಪರಾಧ ಅಂತಕ್ಕಂಥದ್ದಾಗುತ್ತೆ. ಇವಕ್ಕೆಲ್ಲ ಮೆನ್ಸ್ರಿಯಾಗಳು ಬೇಡ ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅದಕ್ಕೇನೆ ಈ ಮೂರು ಎಕ್ಸೆಪ್ಷನ್ಸ್ ಕೊಟ್ಟಿದ್ದೀವಿ ನಾವು. Exceptions to the maximum of mens rea ಯಾವ್ಯಾವು ಅಂದರೆ ಸ್ಟ್ರಿಕ್ಟ್ ಲಯಬಿಲಿಟಿ, ನೋಡಿ, public welfare, traffic rules, food adulteration ಇವೆಲ್ಲ ಸ್ಟ್ರಿಕ್ಟ್ ಲಯಬಿಲಿಟಿಯಲ್ಲಿ ಬರ್ತವೆ. ಇವನ್ನ ನೀವು ದುರುದ್ದೇಶದಿಂದ ಮಾಡಿರಿ, ಸದುದ್ದೇಶದಿಂದ ಮಾಡಿರಿ, ಪನಿಷ್ಮೆಂಟ್ ಪನಿಷ್ಮೆಂಟೇ. Absolute liability, we have learn this. This is Ryland versus versus Fletcher. This is M C Mehta, oleum gas leak case. Oleum gas leak case. Here comes the absolute liability. ನೀವು ಯಾವುದೇ ಒಂದು ಹುಲಿನ ತಂದು ಮನ್ಯಾಗ ಇಟ್ಕೊಂಡ್ರಿ ಅಂದರೆ ಓಕೆ, ಇಟ್ಕೊಳ್ಳಿ, ಪರವಾಗಿಲ್ಲ. ಆದ್ರೆ ಹುಲಿ ತಪ್ಪಿಸ್ಕೊಂಡು ಹೋಗಿ ಏನೇ ಮಾಡ್ತಂದ್ರೂ ನೀವೇ ಜವಾಬ್ದಾರಿ. ನೀವೆಷ್ಟೇ ಕಾಳಜಿ ತೊಗೊಂಡಿದ್ರು ನೀವೇ ಜವಾಬ್ದಾರಿ. That is absolute liability. Oleum gas ಪ್ರಕರಣದಲ್ಲಿ ಅದನ್ನ ಹೇಳಲಾಗುತ್ತೆ. ನೆಗ್ಲಿಜೆನ್ಸ್ ಬೇಸ್ಡ್ ಲಯಬಿಲಿಟಿ, ಕೆಲವೊಮ್ಮೆ ನೆಗ್ಲಿಜೆನ್ಸಿಗೆ ಸಂಬಂಧಪಟ್ಟಂಗೆ ಏನು ಮಾಡ್ತೀವಿ ನಾವು, ಲಯಬಿಲಿಟಿನ ಫಿಕ್ಸ್ ಮಾಡ್ತೀವಿ. ನಿಮ್ಮ ಉದ್ದೇಶ ಇರಲಿಕ್ಕಿಲ್ಲ ಹಾನಿ ಮಾಡುವಂಥದ್ದು, ಬಟ್ ನಿಮ್ಮ ನಿರ್ಲಕ್ಷ್ಯ ಹಾನಿಗೆ ಕಾರಣ ಆಗುತ್ತೆ. ಅಂಥ ಸಂದರ್ಭದಲ್ಲಿಯೂ ಕೂಡ ನಾವೇನು ಮಾಡ್ತೀವಿ, ಮೆನ್ಸ್ರಿಯಾದ ಉಪಯೋಗವನ್ನು ನೋಡೋದಿಲ್ಲ ಅಂತಕ್ಕಂಥದ್ದನ್ನು ನಾವಿಲ್ಲಿ ತಿಳ್ಕೊಳ್ಬೇಕು. This is all the maxim is heart of criminal jurisprudence. ಉಳಿದಂತಹ ಜ್ಯೂರಿಸ್ಪ್ರುಡೆನ್ಸ್ನಲ್ಲಿ ಬರ್ತಕ್ಕಂಥ ಮರ್ಡರು, ರೇಪು, ಕಳ್ಳತನ, ಹೊಡೆದಾಟ ಇವೆಲ್ಲವುಗಳಲ್ಲಿಯೂ ನಾವು ಪ್ರಮುಖವಾಗಿ ಮೆನ್ಸ್ರಿಯಾವನ್ನು ನೋಡ್ತೀವಿ. ಫಾರ್ ಎಕ್ಸಾಂಪಲ್, ನಿಮ್ಗೊಂದು ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಮರ್ಡರ್ನಲ್ಲಿ ನಾವು ಕ್ಲಾಸಿಫಿಕೇಷನ್ ಮಾಡ್ತೀವಿ. ಮರ್ಡರ್ನಲ್ಲಿ ಮರ್ಡರ್ ಬೇರೆ, ಕಲ್ಪೆಬಲ್ ಹೋಮಿಸೈಡ್ ಬೇರೆ. ಮರ್ಡರ್ ಆದರೆ ಡೆಫಿನೆಟ್ಲಿ ಮೆನ್ಸ್ರಿಯಾಗೆ ವ್ಯಾಲ್ಯೂ ಕೊಡ್ತೀವಿ, ಮೆನ್ಸ್ರಿಯಾಗೆ ವ್ಯಾಲ್ಯೂ ಕೊಡ್ತೀವಿ, ಅವನಿಗೆ ಗಲ್ಲು ಶಿಕ್ಷೆನೂ ಕೊಡ್ಬೋದು. ಆದರೆ ಕಲ್ಪೆಬಲ್ ಹೋಮಿಸೈಡ್ ಆದರೆ ಆಕಸ್ಮಿಕವಾಗಿ ಸಾವಾಗಿರುತ್ತೆ. ಹಂಗಂಥೇಳಿ ನಾವು ಬಿಡೋಕ್ಕೂ ಆಗಲ್ಲ, ಯಾಕಂದರೆ ಸಾವು ಸಮಾಜಕ್ಕೆ ವಿರುದ್ಧವಾದಂಥ ಒಂದು ಪ್ರಕ್ರಿಯೆ, ಅದನ್ನು ಮಾಡಬಾರ್ದು. ಆಕಸ್ಮಿಕವಾಗಿ ಸಾವು ಆದಾಗ ನಾವೇನು ಮಾಡ್ತೀವಿ, ಅಂತಹ ಸಂದರ್ಭದಲ್ಲಿ ಮೆನ್ಸ್ರಿಯಾ ಇಲ್ಲ ಅಂತ ಅಂದಾಗ್ಯೂ ಕೂಡ ಮಿನಿಮಮ್ ಪನಿಷ್ಮೆಂಟ್ ಕೊಡ್ತೀವಿ. Anyhow will make a difference, will make a difference ಅನ್ನೋದನ್ನು ನಾವಿಲ್ಲಿ ನೋಡಬೇಕು. Ensures that innocent acts are not punished without guilty intention. ಅಂದರೆ ಎಲ್ಲ ಸಂದರ್ಭಗಳಲ್ಲೂ ಎಕ್ಸೆಪ್ಷನ್ ಬಿಟ್ಟು ಈ statement. At the same time law balances public safety through strict and absolute liability. ಇಷ್ಟಾದಾಗ್ಯೂ ಕೂಡ ನಾವು ಮೆನ್ಸ್ ರಿಯಾ ಇಲ್ಲದೇ ಕೆಲವೊಂದು ಪನಿಷ್ಮೆಂಟನ್ನು ಕೊಡ್ತೀವಿ ಅನ್ನೋದನ್ನು ಕೂಡ ನಾವಿಲ್ಲಿ ನೆನ್ಪಿಟ್ಕೊಳ್ಬೇಕು. This is all about the concept of mens rea and actus reus ಅಂತ ಹೇಳ್ತಾ, ಇದ್ರ ಮೇಲೆ ನಿಮಗೆ ಶಾರ್ಟ್ ನೋಟ್ ಬರುವಂತಹ ಅನೇಕ ಸಾಧ್ಯತೆಗಳಿದ್ದಾವೆ ಜ್ಯೂರಿಸ್ಪ್ರುಡೆನ್ಸಲ್ಲಿ. ಆದ್ದರಿಂದ ಇದೊಂದು ಸಪ್ರೇಟ್ ವಿಡಿಯೋನ ನಿಮ್ಮ ಮುಂದೆ ತಂದಿದ್ದೀನಿ ಅಂತ ಹೇಳ್ತಾ, ಆಲ್ಮೋಸ್ಟ್ ನಾವು ಇನ್ನು ಎರಡು ಮೂರು ವಿಡಿಯೋ ಮಾಡಿದರೆ ನಿಮ್ಮ jurisprudence ಕ್ಲಾಸ್ ಮುಗಿಯುತ್ತೆ ಅನ್ನುವುದನ್ನು ನಿಮ್ಮ ಗಮನಕ್ಕೆ ತರ್ತಾ, ಮತ್ತು ಈ ನನ್ನ ವಿಡಿಯೋ ಚಾನಲ್ನಲ್ಲಿ ಆಲ್ಮೋಸ್ಟ್ ಮೂರು ಸಾವಿರದ ಎಂಟುನೂರಕ್ಕಿಂತ ಹೆಚ್ಚು ಈಗ ಸಬ್ಸ್ಕ್ರೈಬ್ಗಳಾಗಿದ್ದಾರೆ. ನಿರಂತರವಾಗಿ ವಿಡಿಯೋಗಳು ವ್ಯೂ ಆಗ್ತಾ ಇದೆ ಅನ್ನೋದನ್ನು ಗಮನಿಸಿದರೆ ನನ್ನ ಪಾಠ ನಿಮಗೆ ಸಹಾಯ ಆಗ್ತಾ ಇದೆ ಅನ್ನುವ ಒಂದು ಅಭಿಪ್ರಾಯವನ್ನು ಇಟ್ಕೊಂಡು, ದೇವರು ಇನ್ನೂ ಹೆಚ್ಚಿನ ಶಕ್ತಿ ನನಗೆ ಕೊಡಲಿ. ಉಳಿದ ವಿಷಯಗಳ ಪಾಠಗಳನ್ನು ನಾನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಅದಕ್ಕಿಂತ ಮೊದಲು ನಿಮ್ಮ ಜ್ಯೂರಿಸ್ಪ್ರುಡೆನ್ಸನ್ನು ಇನ್ನೊಂದು ವಾರದಲ್ಲಿ ಎಲ್ಲ ವಿಷಯಗಳನ್ನು ಕಂಪ್ಲೀಟ್ ಮಾಡಿ ಕೊಡುವಂತಹ ಒಂದು ಭರವಸೆಯನ್ನು ನಿಮ್ಗೆ ಕೊಡ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ನಮಸ್ಕಾರ.